ಚಾಣಕ್ಯರ ಈ ಸಲಹೆಗಳಿಂದ ನೀವು ಶ್ರೀಮಂತರಾಗೋದು ಫಿಕ್ಸ್. ಜೀವನದಲ್ಲಿ ಆರ್ಥಿಕ ಸಂತೋಷವನ್ನು ಹೊಂದಲು ಬಯಸಿದ್ದರೆ ಅಥವಾ ಸಮೃದ್ಧಿಯುತ ಜೀವನವನ್ನು ಪಡೆಯಲು ಬಯಸಿದ್ದರೆ ಚಾಣಕ್ಯ ನೀತಿಯಲ್ಲಿನ ಈ ಸಲಹೆಗಳನ್ನು ಪಾಲಿಸಬೇಕು. ಧನವಂತರಾಗಲು ಚಾಣಕ್ಯ ನೀತಿಯಲ್ಲಿನ ಯಾವೆಲ್ಲ ಸಲಹೆಗಳನ್ನು ನಾವು ಪಾಲಿಸಬೇಕು? ಚಾಣಕ್ಯ ನೀತಿಯಲ್ಲಿನ ಈ ಸಲಹೆಗಳಿಂದ ನಿಮಗೆ ಧನಾಗಮನ. ಆಚಾರ್ಯ ಚಾಣಕ್ಯರು ತಮ್ಮ ಚಾಣಕ್ಯ ನೀತಿಯಲ್ಲಿನ ಓರ್ವ ವ್ಯಕ್ತಿ ಪ್ರಗತಿಯನ್ನು ಸಾಧಿಸಬೇಕಾದರೆ, ಪ್ರಗತಿಯಲ್ಲಿ ಮಾರ್ಗದಲ್ಲಿ ಮುನ್ನಡೆಯಲು ಬಯಸಿದ್ದರೆ ಅವನು ಕೆಲವೊಂದು ವಿಚಾರಗಳ ಕುರಿತು ವಿಶೇಷ ಕಾಳಜಿಯನ್ನು ತೆಗೆದುಕೊಳ್ಳಬೇಕೆಂದು ಹೇಳಿದ್ದಾರೆ. ಚಾಣಕ್ಯರ ಪ್ರಕಾರ ಕೆಲವೊಬ್ಬರು ತಮ್ಮಲ್ಲಿ ಅನೇಕ ಕೆಟ್ಟ ಅಭ್ಯಾಸಗಳನ್ನು ಬೆಳೆಸಿಕೊಂಡಿರುತ್ತಾರೆ. ಈ ದುರಭ್ಯಾಸಗಳಿಂದ ಅವರು ಆರ್ಥಿಕ ಮುಗ್ಗಟ್ಟನ್ನು ಅಥವಾ ಹಣದ ಸಮಸ್ಯೆಯನ್ನು ಎದುರಿಸುತ್ತಾರೆ ಹಾಗೂ ಆ ವ್ಯಕ್ತಿಯ ಹಣಕಾಸಿನ ಸ್ಥಿತಿಯನ್ನು ಕ್ಷೀಣಿಸುವಂತೆ ಮಾಡುತ್ತದೆ. ಆರ್ಥಿಕ ಸಂತೋಷವನ್ನು ಹೊಂದಲು, ಸಮೃದ್ಧಿಯನ್ನು ಸಾಧಿಸಲು ಚಾಣಕ್ಯರು ನೀಡಿರುವ ಈ ಸಲಹೆಗಳನ್ನು ಪಾಲಿಸುವುದು ಮುಖ್ಯವಾಗಿರುತ್ತದೆ. ಹಣಕಾಸಿನ ದೃಢತೆಯನ್ನು ಸಾಧಿಸಲು ಚಾಣಕ್ಯರ ಪ್ರಕಾರ ನಾವು ಏನು ಮಾಡಬೇಕು? ಜಗಳದಿಂದ ದೂರವಿರಿ. ಸಾಮಾನ್ಯವಾಗಿ ಅಂತರ ಕಲಹದ ಪರಿಸ್ಥಿತಿ ಇರುವ ಮನೆಯಿಂದ ದೂರವಿರಿ ಎಂದು ಆಚಾರ್ಯ ಚಾಣಕ್ಯರು ಹೇಳಿದ್ದಾರೆ. ವ್ಯಕ್ತಿಯ ಮಾತುಗಳು ಯಾವಾಗಲೂ ಕಹಿಯಾಗಿರುತ್ತದೆ ಮತ್ತು ಇತರರ ಬಗ್ಗೆ ಕೆಟ್ಟದಾಗಿ ಮಾತನಾಡುವುದರಲ್ಲಿ ಹೆಚ್ಚಿನ ಸಮಯವನ್ನು ವ್ಯರ್ಥ ಮಾಡುತ್ತಾರೆ. ಈ ಸ್ಥಿತಿ ವ್ಯಕ್ತಿಯ ಆರ್ಥಿಕ ಸ್ಥಾನದ ಮೇಲೆ ಋಣಾತ್ಮಕ ಪ್ರಭಾವವನ್ನು ಬೀರುತ್ತದೆ. ವ್ಯರ್ಥ ಖರ್ಚು ಮಾಡದಿರಿ. ಭವಿಷ್ಯದ ಬಗ್ಗೆ ಯೋಚಿಸದೆ ಹಣವನ್ನು ಖರ್ಚು ಮಾಡುವಂತಹ ವ್ಯಕ್ತಿಯು ಮುಂದೊಂದು ದಿನ ಆರ್ಥಿಕ ಮುಗ್ಗಟ್ಟನ್ನು, ಹಣಕಾಸಿನ ಸಮಸ್ಯೆಗಳನ್ನು ಎದುರಿಸುತ್ತಾನೆ. ಈ ಕಾರಣಕ್ಕಾಗಿ ಚಾಣಕ್ಯರು ಆದಾಯಕ್ಕಿಂತ ಹೆಚ್ಚು ಹಣವನ್ನು ಖರ್ಚು ಮಾಡಲು ಹೋಗದಿರಿ ಎಂದು ನಮಗೆ ಚಾಣಕ್ಯ ನೀತಿಯ ಮೂಲಕ ಸಲಹೆಯನ್ನು ನೀಡಿದ್ದಾರೆ. ಉಳಿತಾಯದತ್ತ ಗಮನ ಹರಿಸಿ. ಆದಾಯ ಮತ್ತು ವೆಚ್ಚಗಳ ನಡುವೆ ಸಮತೋಲನವನ್ನು ಕಾಪಾಡಿಕೊಳ್ಳಿ. ಇದು ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಬಲಪಡಿಸುತ್ತದೆ. ದುರಾಸೆಯಿಂದ ದೂರವಿರಿ. ಆಚಾರ್ಯ ನೀತಿಯ ಪ್ರಕಾರ ವ್ಯಕ್ತಿಯ ಕಠಿಣ ಪರಿಶ್ರಮ ಮತ್ತು ಜ್ಞಾನವೆನ್ನುವಂತಹದ್ದು ಖಂಡಿತವಾಗಿಯೂ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಯಶಸ್ವಿಗೆ ಕಾರಣವಾಗುತ್ತದೆ ಮತ್ತು ಅವನು ಎಂದಿಗೂ ಹಣ ಮತ್ತು ಸಂತೋಷ ಮತ್ತು ಆಸ್ತಿಯ ಕೊರತೆಯನ್ನು ಎದುರಿಸದಂತೆ ರಕ್ಷಣೆಯನ್ನು ನೀಡುತ್ತದೆ. ಆದ್ದರಿಂದ ಸದಾ ದುರಾಸೆಯಿಂದ ದೂರವಿದ್ದು ಪ್ರಾಮಾಣಿಕವಾಗಿ ಹಣ ಸಂಪಾದಿಸುವಲ್ಲಿ ನಿಮ್ಮನ್ನು ತೊಡಗಿಸಿಕೊಳ್ಳಿ. ಸ್ವಚ್ಛತೆ ಕಾಪಾಡಿಕೊಳ್ಳಿ. ಆಚಾರ್ಯ ಚಾಣಕ್ಯರ ಪ್ರಕಾರ ಕೊಳಕು ತುಂಬಿರುವ ಮನೆ ಎಂದರೆ ಸ್ವಚ್ಛ ಬಟ್ಟೆ ಧರಿಸದ ಮನೆಯಲ್ಲಿ ಸದಾ ಕೊಳಕನ್ನು ಇಟ್ಟುಕೊಂಡಿರುವಂತಹ ಜನರು ತಮ್ಮ ಜೀವನದುದ್ದಕ್ಕೂ ಬಡತನವನ್ನು ಎದುರಿಸಬೇಕಾಗುತ್ತದೆ. ಆದ್ದರಿಂದ ಮನೆಯ ಸ್ವಚ್ಛತೆಯ ಜೊತೆಗೆ ಶುಭ್ರವಾದ ಬಟ್ಟೆಗಳನ್ನು ಧರಿಸುವತ್ತ ಗಮನಹರಿಸಿ. ಸೋಮಾರಿತನದಿಂದ ದೂರವಿರಿ. ಆಚಾರ್ಯ ನೀತಿಯ ಪ್ರಕಾರ ಸೋಮಾರಿತನದಿಂದಾಗಿ ವ್ಯಕ್ತಿ ತನ್ನ ಜೀವನದಲ್ಲಿ ಪದೇ ಪದೇ ವೈಫಲ್ಯಗಳನ್ನು ಎದುರಿಸುತ್ತಲೇ ಇರುತ್ತಾನೆ. ಆದ್ದರಿಂದ ಸೋಮಾರಿತನವನ್ನು ಬಿಟ್ಟುಬಿಡಿ ಮತ್ತು ನಿಮ್ಮ ಜೀವನದ ಗುರಿಗಳನ್ನು ಸಾಧಿಸಲು ಶ್ರಮಿಸಿ.
ಎಂದು ಆಚಾರ್ಯ ಚಾಣಕ್ಯರು ಹೇಳಿದ್ದಾರೆ. ಸೂರ್ಯಾಸ್ತದ ನಂತರ ಮಲಗಬೇಡಿ. ಸಂಜೆ ಸೂರ್ಯಾಸ್ತದ ನಂತರ ಮಲಗಬಾರದು ಎಂದು ಆಚಾರ್ಯ ಚಾಣಕ್ಯರು ತಮ್ಮ ಚಾಣಕ್ಯ ನೀತಿಯಲ್ಲಿ ಹೇಳಿದ್ದಾರೆ. ನೀವು ಸೂರ್ಯಾಸ್ತದ ಸಮಯದಲ್ಲಿ ಮಲಗುವುದರಿಂದ ತಾಯಿ ಲಕ್ಷ್ಮೀ ದೇವಿಯು ನಿಮ್ಮ ಮೇಲೆ ಕೋಪಿಸ್ ಕೋಪಿಸಿಕೊಳ್ಳುತ್ತಾಳೆ ಹಾಗೂ ಜೀವನದಲ್ಲಿ ಆರ್ಥಿಕ ಸಮಸ್ಯೆಗಳನ್ನು ಸೃಷ್ಟಿಸುತ್ತಾಳೆ ಎಂದು ಚಾಣಕ್ಯರು ತಿಳಿಸಿದ್ದಾರೆ. ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.